ಸರ್, ಈಗ ಕುಮಾರಸ್ವಾಮಿ ಅವರು
ಸರ್, ಈಗ
ಹಾಂ,
ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ನಾಲ್ಕು ಜನರಿಂದ ದೂರ ಇದ್ದೀನಿ, ಜಮೀರ್ ಸೇರಿದಂಗೆ, ಅವರೊಂಥರ ಕೊಚ್ಚೆ ಇದ್ದಂಗೆ, ಆ ಕೊಚ್ಚೆಯಿಂದ ದೂರ ಇದ್ದೀನಿ, ಯಾಕೆ ಮಾತಾಡಿಸ್ತೀರಾ ಅಂತ ಕೇಳ್ತಾರೆ.
ಆ ಕೊಚ್ಚೆಗಳ ಜೊತೆ ಇದ್ದಿದ್ದಕ್ಕೆ ನನಗೆ ಇದಿದೆ, ಕರಾಳ ದಿನಗಳು ನಂದದು.
ಅದು ಕರಾಳ ದಿನಗಳು.
ಈಗ
ಕೇಳಿಸ್ಬಿಡಿ ಅಲ್ಲ.
ಯಡಿಯೂರಪ್ಪನವರು ವಿಧಾನಸಭೆ ಅಧಿವೇಶನದಲ್ಲಿ ಕುಮಾರಸ್ವಾಮಿರವ್ರ ಬಗ್ಗೆ ದುರ್ಯೋಧನ, ಅವ್ರ ಮನೆ ದೇವರು ನಾಗರಹಾವು, ಅದು ಇದು ಅಂತ ಹೇಳಿದಾಗ ನನ್ನನ್ನು ಯಾರು ಮುಖ್ಯಮಂತ್ರಿ ಮಾಡಿದ್ರು ಅಂತೇಳಿ ಯಡಿಯೂರಪ್ಪನವ್ರು ಏನು ಮಾಡಲ್ಲ ನನ್ನ ಮುಖ್ಯಮಂತ್ರಿ, ನನ್ನನ್ನು ಮುಖ್ಯಮಂತ್ರಿ ಮಾಡಿದವರು ಚೆಲುವರಾಯಸ್ವಾಮಿ ಅವರು, Balakrishna ಅವರು, ಪುಟ್ಟಣ್ಣವರು, ಜಮೀರು ಅಂತೇಳಿ ನಿಮ್ಮ ಅವರ ಸ್ಟೇಟ್ಮೆಂಟ್ನ ಒಂದ್ಸರಿ ರಿವೀಲ್ ಮಾಡಿ ತಾವು ದಯಮಾಡಿ ನೋಡಬೇಕು. ಅವತ್ತು ನಾವು ಕೊಚ್ಚೆ ಆಗಿರಲಿಲ್ಲ, ನಾವಿವತ್ತು ವಿರೋಧವಾಗಿದ್ದೀವಿ, ಅದಕ್ಕೆ ನಾವು ಅವ್ರಿಗೆ ಕೊಚ್ಚೆ ಕಂಡಂಗೆ ಕಾಣ್ತಾ ಇದ್ದೀವಿ. ಇಬ್ಬರು ತಪ್ಕೊಂಡ್ಮೇಲೆ ಇಬ್ಬರು ಕೊಚ್ಚೆನೇ ತಾನೇ, ಅವರು ಕೊಚ್ಚೆ ನಾವು ಕೊಚ್ಚೆ, ಇಬ್ಬರು ಕೊಚ್ಚೆ. ಅವನು ಅನ್ಬಾರ್ದಾಗಿತ್ತು ಜಮೀರ್ಗೆ, ನಾವು ಹೇಳಿದ್ದು, ಬಟ್ ಅವನು ಮಾತು ಅವ್ರವ್ರ ಸ್ನೇಹಿತರು ಕರಿಯ ಕುಳ್ಳ ಅಂತ ಅವರಿಬ್ಬರು ಮೊದಲಿಂದನೂ ಕರಿಯ ಕುಳ್ಳ ಕರಿಯ ಕುಳ್ಳ ಅಂತ ಬಂದಿದ್ದವರು, ಅದನ್ನು ಅವನು ಹಳೇದನ್ನು ಜ್ಞಾಪಿಸ್ಕೊಂಬಿಟ್ಟವನೇ, ಅವನು ಅನ್ಬಾರ್ದಾಗಿತ್ತು. ಅದರಿಂದ ನಮ್ಗೆ ಸ್ವಲ್ಪ ನೋವು ಹೊಡೆತನೂ ಆಯಿತು, ನಮಗೆ ನೋವು ಆಯಿತು. ಕರಿಯ ಅನ್ನೋ ಅಂಥ ಅವಶ್ಯಕತೆ ಏನಿರಲಿಲ್ಲ. ಈಗ ಅವ್ರು ಕರ್ಗೆ ಅವ್ರು ಅದನ್ನು ಕರಿಯ ಅಂತ ಅನ್ಬೇಕು, ನಾನು ಕೆಂಪಿಗಿದ್ದೀನಿ ಕೆಂಚ ಅಂತಾರೆ ನನಗೆ, ಅನ್ನೋದೇ ಪದ ಉಪಯೋಗಿಸ್ಬಾರ್ದಾಗಿತ್ತು.